ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಹುಡುಗ Amogh Shambu ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, Bharatiya Janata Party BJP ಪಕ್ಷದ ಸದಸ್ಯ, ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ RSS ಹೆಮ್ಮೆಯ ಸದಸ್ಯ. ನಮ್ಮ ಭಾರತ ದೇಶದ ಜನತೆಗೆ ಮತ್ತು ಕರ್ನಾಟಕ ನಾಡಿನ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿಯ ಹುಡುಗ Amogh Shambu ಮಾಡುವ ನಮಸ್ಕಾರಗಳು. ನನ್ನ ತುಂಬ ಪ್ರೀತಿಯ ಸನ್ಮಾನ್ಯ ಶ್ರೀ BS Yediyurappa ದೊಡ್ಡಪ್ಪ ಅವರಿಗೆ ಮತ್ತು ಸನ್ಮಾನ್ಯ ಶ್ರೀ BY Raghavendra ಅಣ್ಣ ಅವ್ರಿಗೆ ಹಾಗೂ ನನ್ನ ತುಂಬು ಪ್ರೀತಿಯ ಸನ್ಮಾನ್ಯ ಶ್ರೀ BY Vijayendra ಅಣ್ಣ ಅವ್ರಿಗೆ ಮತ್ತು ನಮ್ಮ ರಾಜ್ಯದ BJP ಪಕ್ಷದ ನಾಯಕರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಮ್ಮ Narendra Modi ಸರ್ ಅವರ ಆಡಳಿತ ಸರ್ಕಾರ ತುಂಬ ಯಶಸ್ವಿಯಾಗಿ 10 ವರ್ಷ ಪೂರೈಸಿದೆ. ಎಲ್ರಿಗೂ ತುಂಬ ಹೆಮ್ಮೆಯಾಗಿ ಕೆಲಸ ಆಗಿ ನಾವು ಪ್ರತಿಯೊಬ್ಬರು ಮಾಡ್ತಾ ಬಂದಿದ್ದೀವಿ. ಸೊ ಈ ಮುಖಾಂತರ ಮತ್ತೊಮ್ಮೆ Narendra Modi ಸರ್, ನಮ್ಮ NDA ಸರ್ಕಾರ, ನಮ್ಮ ಈ ಕಡೆ BJP ಮತ್ತು JDS ಸರ್ಕಾರ, ಮೈತ್ರಿ ಸರ್ಕಾರ ಗೆದ್ದು ಬಂದು ಎಲ್ಲೆಲ್ಲಿ ನಮ್ಮ ರಾಜ್ಯದ BJP ಪಕ್ಷದ ಮತ್ತು ನಮ್ಮ JDS ಪಕ್ಷದ ನಾಯಕರು ಗೆದ್ದಿದ್ದಾರೆ, ಎಲ್ಲ ಅಭ್ಯರ್ಥಿಗಳಿಗೆ ಅಭಿನಂದನೆಗಳು. ಇನ್ನಷ್ಟು ನಾವು ದೇಶ ಸೇವೆ, ನಾಡಿನ ಸೇವೆ ಮತ್ತು Narendra Modi ಸರ್ ಅವರ ಕೇಂದ್ರ ಆಡಳಿತ ಸರ್ಕಾರಕ್ಕೆ ನಾವು ಪ್ರತಿಯೊಬ್ಬರು ದುಡಿಯೋಣ, ಪ್ರತಿಯೊಬ್ಬರು ಅದಕ್ಕೆ ಶಕ್ತಿಯನ್ನು ನೀಡುತ್ತಾ ನಾವು ಗೆದ್ದಿರುವಂಥ ನಮ್ಮ BJP ಪಕ್ಷದ ಅಭ್ಯರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆಗಳು. ಮುಖ್ಯವಾಗಿ ನನ್ನ ತುಂಬ ಪ್ರೀತಿಯ BY Raghavendra ಅಣ್ಣ ಅವರು ಈ ಬಾರಿ ಶಿವಮೊಗ್ಗ ಕ್ಷೇತ್ರದ ಮತ್ತೊಮ್ಮೆ MP ಆಗಿ ಅವರು ಗೆದ್ದಿರೋದು ತುಂಬ ಸಂತೋಷ. ಹಾಗೆಯೇ ನಮ್ಮ Tejasvi Surya ಬ್ರದರ್ ಅವರು ಗೆದ್ದಿರೋದು ತುಂಬ ಸಂತೋಷ. ಹೀಗೆ ನಮ್ಮ ಅನೇಕ BJP ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬಂದು ಮತ್ತೊಮ್ಮೆ ನಮ್ಮ ಕರ್ನಾಟಕ ರಾಜ್ಯದ ಶಕ್ತಿಯನ್ನು, BJP ಶಕ್ತಿಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ನೀಡಿದ್ದೀವಿ. ರಾಜ್ಯದ ಮತ್ತು ಪ್ರತಿಯೊಂದು ಇಲಾಖೆಯಲ್ಲೂ ನಮ್ಮ BJP ಪಕ್ಷ ಯಶಸ್ವಿಯಾಗಿ ಕಾರ್ಯ ಕೆಲಸ ಇನ್ನಷ್ಟು ಮಾಡದಿದೆ, ಇನ್ನಷ್ಟು ಮಾಡುತ್ತೆ. ದೇಶ ಸೇವೆ, ನಾಡಿನ ಸೇವೆ, ಮುಖ್ಯವಾಗಿ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕಾರ್ಯಕರ್ತರು ಎಲ್ಲ ಒಂದು ವಾರ್ಡ್ಗಳಲ್ಲಿ ತುಂಬ ಅದ್ಭುತವಾಗಿ ಅದನ್ನು ತಮ್ಮ ಗೆಲುವಂದು ಹೇಳಿ ಪ್ರತಿಯೊಬ್ಬರು ತಮ್ಮ ಗೆಲುವು ಈ ಬಾರಿ June 4 ಇವಾಗೇನು ಆಚರಣೆ ಮಾಡ್ತಾ ಇದ್ದಾರೆ, ತುಂಬ ಸಂತೋಷ. ಪ್ರತಿಯೊಬ್ಬರು ನಿಮ್ಮ ಸೇವೆ, ನಮ್ಮ ಪ್ರತಿಯೊಬ್ಬರ ಸೇವೆ ಮಾಡಿರೋದು ಒಂದು ದೇಶ ಸೇವೆಗಾಗಿ. ನಮ್ಮ ಪ್ರತಿಯೊಬ್ಬರು Narendra Modi ಸರ್ ಅವ್ರನ್ನ ಪ್ರಧಾನಮಂತ್ರಿಯಾಗಿ ನಾವೆಲ್ಲರೂ ಈ ಒಂದು ಕಾರ್ಯ ಕೆಲಸ ಕಾರ್ಯಕರ್ತರಿಗೆ, ಮುಖ್ಯವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ BY Vijayendra ಅಣ್ಣ ಅವರು ಪ್ರತಿಯೊಬ್ಬರು ತುಂಬಾನೇ ಒಂದು ಕಾರ್ಯ ಕೆಲಸ ಮಾಡ್ತಾ ಈ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಒಂದು ದೇಶ ಸೇವೆ ಮಾಡ್ತಾ ಬಂದಿದ್ದಾರೆ. ಇದಕ್ಕಾಗಿ ನಮ್ಮ Narendra Modi ಸರ್ ಅವರ ಕೆಲಸಕ್ಕೆ, ಕಾರ್ಯಕ್ಕೆ ನಾವೆಲ್ಲರೂ ಜೊತೆಯಾಗಿ ನಿಲ್ಲೋಣ. ಮತ್ತೆ ಅವರು ತುಂಬ ಅವರು ವಿಕಾಸ ಭಾರತಕ್ಕೆ ಮಾಡ್ತಾ ಇರುವಂಥ ಕೆಲಸಕ್ಕೆ, ವಿಕಾಸ ಭಾರತ ಯೋಜನೆಗೆ ನಾವೆಲ್ಲರೂ ಜೊತೆಯಾಗಿ ಮುನ್ನಡೆಸ್ತಾ ಒಳ್ಳೆಯ ದೇಶ ಸೇವೆ, ನಾಡಿನ ಸೇವೆ ಮಾಡ್ತಾ ಆ್ಯಂಡ್ ನಮ್ಮ ಪಕ್ಷಕ್ಕೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ನಮ್ಮ BJP ಪಕ್ಷ ಗೆದ್ದಿರುವಂಥ, ಗೆಲುವನ್ನು ಸಾಧಿಸಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಒಳ್ಳೆಯದಾಗಲಿ, ಶುಭ ಹಾರೈಕೆಗಳು. ಧನ್ಯವಾದ, ಅಭಿನಂದನೆಗಳು. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.
फिर एक बार Modi सरकार।
ಮತ್ತೊಮ್ಮೆ Modi ಸರ್ಕಾರ.